ಅವಲ ಸತ್ಯ ಹೆಚ್ಚು.
ಕೋರಿಗೆ ವಿಚಾರ ಬರ್ಪುಜ ಧರ್ಮ.
ಪೊಲೀಸ್ ಇಲಾಖೆಯಿಂದ ಪದೇ ಪದೇ ಕಿರಿಕಿರಿ ಆಗುವಂಥದ್ದು, ಮಾನಸಿಕ ಹಿಂಸೆ ಆಗುವಂಥದ್ದು ಇದೆ. ಈ ದಿನ ಜಯಂತ್ ಅನ್ನುವಂಥ ಒಬ್ಬರನ್ನು ಇಲ್ಲಿ ಬೆಳಿಗ್ಗೆ ಅವರು ಮಾಹಿತಿ ಕೊಡಲಿಲ್ಲ ಅನ್ನುವ ಕಾರಣಕ್ಕೆ ಇಲ್ಲಿಗೆ ಕರೆತರಿಸಿ ಬೆಳಿಗ್ಗೆಯಿಂದ ಇಷ್ಟ ತನಕ ಅಲ್ಲಿ ಕೂರಿಸಿದ್ದಾರೆ. ನಾವು ಆ ಸುದ್ದಿಯನ್ನು ಕೇಳಿ ಇಲ್ಲಿಯ ಗ್ರಾಮಸ್ಥರು ಮತ್ತು ನಾವು ಜಿಲ್ಲಾ ಮತ್ತು ರಾಜ್ಯ ಮಲೆಕುಡಿಯ ಸಂಘದ ಪ್ರತಿನಿಧಿಗಳು ನಾವು ಇಲ್ಲಿಗೆ ಬಂದಿದ್ದೇವೆ. ನಾವು ಪ್ರಾರಂಭದಲ್ಲಿ ಇಲ್ಲಿ SI ಸಾಹೇಬರನ್ನು ಕೇಳಿದಾಗ ಈಗ ಬಿಡ್ತೇನೆ ಅಂತ ಹೇಳಿದರು. ಆನಂತರ SP ಯಿಂದ ನಮಗೆ ಆದೇಶ ಬರಬೇಕು, 4 ಗಂಟೆಗೆ ಬಿಡ್ತೇನೆ ಅಂತ ಹೇಳಿದರು. ನಮ್ಮ ಪ್ರಶ್ನೆ ಇರುವಂಥದ್ದು, ಪಶ್ಚಿಮ ಘಟ್ಟದಲ್ಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಯಲ್ಲಿ ಏನು ಹಿಂಸಾತ್ಮಕ ಚಟುವಟಿಕೆಗಳು ನಡೀತವ ಅಂತ ಯಾವುದು ಸಂಘಟನೆಗಳಿದ್ದವ, ಅದನ್ನು ನಾವು ಯಾವ ಕಾರಣಕ್ಕೂ ಒಪ್ಪುವುದಿಲ್ಲ. ಈ ರಾಷ್ಟ್ರೀಯ ಉದ್ಯಾನದೊಳಗಡೆ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನದೊಳಗಡೆ ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಶಾಂತಿಗೆ ಭಂಗ ತರುವಂಥ ಕೃತ್ಯಗಳು ನಡೆದಾಗ ಅದನ್ನು ಸರ್ಕಾರ ದಮನ ಮಾಡುವಂಥದ್ದು ಮಾಡಲೇಬೇಕು. ಅದಕ್ಕೆ ನಮ್ಮದು ಕೂಡ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಇದೆ. ಹಾಗಂತೇಳಿ ಅದರ ನೆಪದಲ್ಲಿ ಅಲ್ಲಿರ್ತಕ್ಕಂಥ, ಅಲ್ಲಿ ವಾಸಿಸುವಂತಹ ಮುಗ್ಧ ಜನರನ್ನು ಹಿಂಸೆ ಮಾಡುವಂಥದ್ದು, ಮುಗ್ಧ ಜನರಿಗೆ ಕಿರುಕುಳ ಕೊಡುವಂಥದ್ದು, ಅವರ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುವಂಥದ್ದನ್ನು ನಾವು ಕಡಾಖಂಡಿತವಾಗಿ ಅದು ವಿರೋಧ ಮಾಡ್ತೇವೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇಂಥದ್ದಾದರೆ, ಈಗ ಒಂದು ಪ್ರಥಮವಾಗಿ ಈ ರೀತಿ ಆಗಿದೆ, ಮುಂದಕ್ಕೆ ಎಲ್ಲಿಯಾದರೂ ಇಂಥದ್ದು ಘಟನೆ ಮರುಕಳಿಸಿದರೆ ನಾವೆಲ್ಲ ಗ್ರಾಮಸ್ಥರು ಸೇರಿಕೊಂಡು ಇದರ ಬಗ್ಗೆ ಒಂದು ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಪೊಲೀಸರು ಬಂದರು, ನನ್ನ ಗಂಡನ್ನ ಎಳ್ಕೊಂಡು ಹೋದರು. ನಾವು ಸಹ ಟೇಷನ್ನಿಗೆ. ಇನ್ನು ಅಲ್ಲಿ ಏನು ಮಾಡ್ತಾರೆ ಏನೋ ಅಂತ ನನಗೆ ಥರ ಭಯ ಆಗ್ತಿದೆ.
ಯಾಕೆ ಎಂತ ಹೇಳಿದ್ರು?
ಯಾಕೆ ಹೇಳಿ, ಎಂತ ಹೇಳಿದರು?
ಎಂತ ಹೇಳಿದ್ರು ಅವರು?
ಅವ್ರು ಏನು ಹೇಳಲಿಲ್ಲ. ಬಂದು ನಿಮ್ಮ ಮನೆಯಲ್ಲಿ ಏನಾದ ಇಂಥದ್ದೆಲ್ಲ ಆಗಿದೆ ಅಂತೆ ಅಂತ ಹೇಳ್ಕೊಂಡು ಎಳ್ಕೊಂಡು ಹೋದರು. ನಮಗೆ ಗೊತ್ತಿಲ್ಲ, ನಾವು ನೋಡಲಿಲ್ಲ, ನಮಗೆ ಗೊತ್ತಿಲ್ಲ ಏನಾಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅವರು ಬಂದು ಹಾಗೆ ಎಳ್ಕೊಂಡು ಹೋಗಿದ್ರು.
ಎಂತ ಅವ್ರು ಊಟವಾಗಿರ್ಲಿಲ್ವಾ?
ಊಟನೂ ಆಗಿರಲಿಲ್ಲ, ಹಾಗೆ ಬರೀ ಹೊಟ್ಟೆಯಲ್ಲಿ ಹೋಗಿದ್ದಾರೆ.
ಹ್ಮ್ ಹ್ಮ್.
ಈಗ ಅವರಿಗೆ ಅಲ್ಲಿ ಊಟ ಇನ್ನು ಮನೆಗೆ ಯಾವಾಗ ಇವತ್ತು ಬಿಡ್ತಾರೆ, ಯಾವಾಗ ಬಿಡ್ತಾರೆ ಅಂತ ಗೊತ್ತಿಲ್ಲ. ಅಷ್ಟು ತನಕ ಊಟನೂ ಇಲ್ಲ ಅಂತ.
ಅಲ್ಲಿ ಮೊನ್ನೆ ಘಟನೆ ಆಗುವಾಗ ಏನೇನಾಯ್ತು? ನೀವು ಇದ್ರ ಅವತ್ತು?
ನಾವು ಇರಲಿಲ್ಲ.
ಹಾ.
ನಾವು ಇಲ್ಲಿ ಮಗುಗೆ ಕೈ ನೋವಾಗಿತ್ತಾ, ಮರದಿಂದ ಬಿದ್ದು ಪೆಟ್ಟಾಗಿತ್ತಲ್ಲ, ನಾವು ಇಲ್ಲೇ ಬಂದು ಇಲ್ಲಿದ್ವಾ.
ಹ್ಮ್. ಹಾ. ಹ್ಮ್.
ಅಷ್ಟೊತ್ತಿಗೆ ಅಲ್ಲೇ ಅಂಥದ್ದು ನಡೆದಿದ್ದಂತ ನಮಗೆ ಗೊತ್ತಿರಲಿಲ್ಲ ಅದು.
ಹ್ಮ್.
ಮತ್ತು ಅಲ್ಲಿ ನಮ್ಮ ಮನೆಗೆ ಹೋಗ್ಬೇಕಂತ ಹೋಗೋಷ್ಟೊತ್ತಿಗೆ ಇಲ್ಲಿ ತಿಂಗಳಮಕ್ಕಿ ಅಂತ ಅಲ್ಲಿ ಇವ್ರದ್ದು ತಮ್ಮನ ಮನೆ ಅದು, ಅವ್ರು ಹೇಳಿದ್ರು ನೀವು ಹೋಗಬೇಡಿ ಅಲ್ಲಿ ಅಂತ, ಹೀಗೆಲ್ಲ ಆಗಿದೆ ಅಂತೆ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಅದ ನಂತರ ನಾವು ಮತ್ತೆ ಹೋಗಲೇ ಇಲ್ಲ, ಮತ್ತು ನಾವು ಇಲ್ಲೇ ಇದ್ದು.
ಹ್ಮ್. ಅವ್ರ ಮನೆಗೆ ಹೋಗ್ಲೇ ಇಲ್ಲ ಇನ್ನು?
ಇಲ್ಲ ಇಲ್ಲ, ಅದ್ರ ಮೇಲೆ ಹೋಗಲೇ ಇಲ್ಲ ನಾವು.
ಹ್ಮ್. ಹ್ಮ್. ಅಲ್ಲಿ ಗಲಾಟೆ ಆಗುವಾಗ ನೀವಿದ್ರ ಇಲ್ಲ?
ನಾವು ಇರಲಿಲ್ಲ.
ತುಂಡು ಬಿಡುವಾಗೆಲ್ಲ?
ಯಾವುದಕ್ಕೂ ಯಾವುದಾಗುತ್ತೇನೂ ಇರಲಿಲ್ಲ ನಾವು.
ಹ್ಮ್.
ನೀವು ಎಷ್ಟು ದಿನ ಆಗಿತ್ತು ಅಲ್ಲಿಂದ ಮನೆಗೆ ಹೋಗದೆ?
ನಾವು ಮನೆಗೆ ಸೋಮವಾರದಿಂದ ಅಲ್ಲ ಬುಧವಾರದಿಂದ ಬಂದಿದ್ದರು, ಇಲ್ಲೇ ಇದ್ದು.
ಇಲ್ಲಿ ಬಂದು. ಹ್ಮ್.
ಅಲ್ಲೇ ಗುಂಡು ಸೋಮವಾರ ಅಂತಲ್ಲ, ನಾವು ಬುಧವಾರ ಬಂದಿದ್ದು ಇಲ್ಲಿಗೆ.
ಹ್ಮ್. ಅಂದ್ರೆ ಅದಕ್ಕಿಂತ ಹಿಂದೆನೆ ಬಂದಿದ್ರಿ?
ಹೌದು, ಅದಕ್ಕಿಂತ ಹಿಂದೆ ಇವನು ಕೈ ಪೆಟ್ಟಾದ್ಮೇಲೆ ಇಲ್ಲೇ ಬಂದಿದ್ದು ನಾವು.
ಹ್ಮ್. ಹ್ಮ್.
ನೀವು ಎಷ್ಟು ವರ್ಷದಿಂದ ಇದ್ರಿ ಅಲ್ಲಿ?
ನಾವು ಅಲ್ಲಿ ನಮ್ಮ ಅಜ್ಜಿ ಕಾಲದಿಂದ ಎಲ್ಲ ಅಲ್ಲೇ ಇದ್ದಿದ್ದು ನಾವು.
ಯಾವತ್ತಾದ್ರೂ ಬಂದಿದ್ದಾರಾ ನಕ್ಸಲರು?
ಇಲ್ಲ, ಫಸ್ಟಿಗೆಲ್ಲ ಬಂದಿರಲಿಲ್ಲ, ಯಾವತ್ತೂ ಬಂದಿರಲಿಲ್ಲ.
ಯಾವತ್ತೂ ಬರಲೇ ಇಲ್ವಾ? ಹ್ಞೂ.
ನಮ್ಗೆ ಅವ್ರು ನೋಡೇ ಗೊತ್ತೇ ಇರಲಿಲ್ಲ ನಮಗೆ.
ಅಲ್ಲ, ನಕ್ಸಲರು ಅಂತಲ್ಲ, ಯಾರಾದರೂ ಅಕ್ಕಿ ಸಾಮಾನು ಕೊಡಿ, ಹೀಗೆ ಊಟಕ್ಕೆ ಏನಾದರೂ ಕೊಡಿ ಅಂತ.
ಇಲ್ಲ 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 ಇಲ್ಲ, ಅದು ಯಾವುದು ನಮ್ಗೆ ಗೊತ್ತೇ ಇರಲ್ಲ.
ಹ್ಞೂ.
ನಿಮ್ಮನ್ನು ಇಲ್ಲಿ ಪೊಲೀಸವರು ಅಲ್ಲಿಂದ ಇಲ್ಲಿಗೆ ಕಳಿಸಿದ್ರ ನಿಮ್ಮನ್ನು ನೀವು ದುಬಾರೆ?
ಇಲ್ಲ ಇಲ್ಲ, ಕಳಿಸಿದ್ದಲ್ಲ, ನಾವು ಬಂದಿದ್ದು. ಮತ್ತೆ ನಮಗೆ ಹೆದರಿಕೆ ಆಗಿ ನಾವು ಹೋಗ್ದಿದ್ದು ಅಲ್ಲಿಗೆ.
ಹ್ಞೂ.
ಅಕ್ಕಪಕ್ಕ ಎರಡು ಮನೆ ಉಂಟಲ್ಲ, ಅದೇ ಯಾರ್ದೆಲ್ಲ?
ಅದು ಅದೇ ನನ್ನ ಗಂಡನ ತಮ್ಮದಿಕ್ಕಳದ್ದೇ ಇಬ್ಬರದ್ದು.
ಹಾಂ.
ಅವ್ರು ಕೂಡ ಯಾರೂ ಇಲ್ಲ ಅಲ್ಲಿ?
ಅವರು ಕೆಲಸಕ್ಕೆಲ್ಲ ಬರ್ತಾರೆ, ಅವ್ರನ್ನ ಮತ್ತೆ ಅವರು ಹೆದ್ರಿಗೆ ಮನೆಗೆ ಹೋಗಲ್ಲ ಅಂತ.
ಹ್ಮ್.
ಹ್ಞೂ ಹ್ಞೂ. ಅಂದರೆ ನಿಮಗೂ ಗೊತ್ತಿದ್ದಾಗ ಯಾವತ್ತೂ ಯಾರು ಬಂದೇ ಇಲ್ವಾ?
ಇಲ್ಲ ಇಲ್ಲ, ಯಾರೂ ಬಂದಿಲ್ಲ,
ಅಕ್ಕಿ ಸಾಮಾನು, ಬೇಳೆ, ಮೆಣಸು.
ಯಾವ್ದು ಕೇಳಕ್ಕೂ ಬರಲಿಲ್ಲ,
ಹ್ಮ್.
ಊಟ ಕೇಳಿ.
ಯಾವುದು ಕೇಳಕ್ಕೆ ಬರಲಿಲ್ಲ ಎಷ್ಟು ತನಕ.
ಹ್ಞೂ ಹ್ಞೂ. ಇದೇ ಫಸ್ಟ್ ಬಂದಿದ್ದು.
ಹಾಂ, ಇದೇ ಫಸ್ಟ್. ಅಂದರೆ ಈ ಸಲನೂ ನಮ್ಮ ಕೈಲಿ ಯಾವುದು ಕೇಳಲ್ಲ, ಕೇಳಕ್ಕೆ ನಾವು ಇರಲಿಲ್ಲ.
ಹ್ಞೂ
ಈಗ ಮೊನ್ನೆನೇ ಫಸ್ಟ್ ಆಗಿದ್ದಿದು.
ANFನವರು ಬಂದಿದ್ರ, ಪೊಲೀಸ್ನವರು ಬುಧವಾರ ನೀವು ಹೋದ?
ಹಾಂ, ಅವರೆಲ್ಲ ಫಸ್ಟೆಲ್ಲ ಬರ್ತಾಯಿದ್ರು, ಮೊದಲೆಲ್ಲ ಬಂದು ಹೋಗ್ತಾಯಿದ್ರು ಅವರು.
ಹ್ಞೂ ಹ್ಞೂ. ಏನು
ಹ್ಞೂ,
ಮಂಗಳವಾರ ಏನಾದ್ರು ಬಂದಿದ್ರ?
ವಿಚಾರಿಸ್ತಾ ಇದ್ದಾರೆ?
ಬಂದು ವಿಚಾರಿಸ್ತಿದ್ರು, ಹಿಂಗೆ ಯಾರಾದರೂ ಬಂದಿದ್ರ ಏನಂತ ವಿಚಾರಿಸ್ತಿದ್ರು. ನಾವು ಬಂದಿಲ್ಲ ಅಂತ ಹೇಳ್ತಿದ್ವು, ಮತ್ತೆ ಅವರು ಹೋಗ್ತಿದ್ರು.
ಹ್ಞೂ. ನೀವು ಇಲ್ಲಿ ಬರೋಕ್ಕೆ ಮುಂಚೆ, ಅಂದರೆ ಬುಧವಾರಕ್ಕೆ ಮುಂಚೆ ಏನಾದರೂ ಪೊಲೀಸರು ಏನಾದರೂ ಬಂದಿದ್ರ ನಿಮ್ಮ ಮನೆ ಕಡೆ?
ಹಾಂ, ಇಲ್ಲ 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 ಇಲ್ಲ
NFನವರು ಯಾರು ಬರಲಿಲ್ಲ?
ಅದರ ಮುಂಚೆ ಏನಾದ್ರು ಅಲ್ಲಿ ಗುಂಡದ್ದು ಸೌಂಡ್ ಏನಾದ್ರು?
ಇಲ್ಲ ಇಲ್ಲ, ಅದು ಯಾವುದು ನಮಗೆ ಗೊತ್ತಾಗಲಿಲ್ಲ, ನಾವಿರತ್ತೆ ನಮಗೆ ಗೊತ್ತಿಲ್ಲ.
ಬ್ರಿಡ್ಜ್ ಮಾಡಿದ್ದೆಲ್ಲ ಪೊಲೀಸರು ಅಲ್ಲ? ಹಾಂ.
ಹಾಂ, ಅದು ಅವರೇ.
ಎಷ್ಟು ವರ್ಷದಿಂದ ಮಾಡಿಕೊಟ್ರು?
ಅದು ಕಳೆದ ವರ್ಷ ಅಷ್ಟೇ
ಒಂದು ವರ್ಷದ ಮೇಲೆ.
ಹ್ಞೂ.
ಆಗಿದ್ದು.
ಪೊಲೀಸರು ಆಗಾಗ ಬಂದು ಹೋಗ್ತಾ ಇರ್ತಾರೆ ಆಚೆ ಮನೆಗೆಲ್ಲ?
ಹಾಂ ಹಾಂ ಹಾಂ, ಕಳೆದ ವರ್ಷ ಮಾಡಿದ್ದದು.
ನಿಮ್ಮ ಹೆಸರು?
ನನ್ನ ಹೆಸರು ಗಿರಿಜಾ.
ಯಾರು?
ಕೈ ಇಲ್ಲಿ ಎಲುಬು ಕಟ್ಟಾಗಿದೆ ಇಲ್ಲಿ. ಹೌದು, ಇಲ್ಲಿ ಅಲ್ಲಿದ್ದಾನೆ.
ಹೇಳಿ ಕರೆಕ್ಟ್. ಇವತ್ತೇನಾಯ್ತು ಅಂತ ಒಂದು ಹೇಳಿ ಅಮ್ಮ.
ಇವತ್ತು ಬೆಳಿಗ್ಗೆ ನಾವು ಎದ್ದು ಕೂತಿದ್ದಷ್ಟೇ, ಅಷ್ಟೊತ್ತಿಗೆ ಪೊಲೀಸವರು ಬಂದರು. ಬಂದು ನಮ್ಮ ಅಪ್ಪನ ಕರ್ಕೊಂಡು ಹೋದ್ರು.
ಹ್ಮ್.
ಎಂತಕ್ಕೆ ಅಂತ ಗೊತ್ತಿಲ್ಲ, ನಮ್ಮ ಅಪ್ಪ ಏನು ತಪ್ಪು ಮಾಡಿಲ್ಲ, ಹಾಗಾಗಿ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್. ಹ್ಮ್.
ಆದ್ರೆ ನಮ್ಮ ಅಪ್ಪನ ಆದಷ್ಟು ಬೇಗ ಬಿಡ್ಬೇಕಂತ ನಾವು ಕೇಳ್ಕೊಳ್ತೇವೆ. ನಮಗೆ ಭಯ ಆಗ್ತದೆ ಎಂತ ಮಾಡ್ತಾರೆ ಅಂತ.
ಹ್ಮ್. ಅವತ್ತೇನಾಯ್ತು? ಅವಾಗ ನೀವೆಲ್ಲ ಎಲ್ಲಿದ್ರಿ, ಎಂತದೆ?
ನಾವು ಇಲ್ಲೇ ಇದ್ದೇವೆ, ನಮ್ಮ ಮನೆಯಲ್ಲೇ ಇದ್ದೇವೆ.
ಹ್ಮ್.
ಹೌದು.
ಆಮೇಲೆ ಹೀಗೆ ಆಗಿದೆ ಅಂತ ಹಾಗೆ ನೀವು ಹೋಗ್ಲಿಲ್ವ ಅಲ್ಲಿ?
ಇಲ್ಲ, ಹೋಗಲಿಲ್ಲ, ನಮಗೆ ಭಯ ಆಗ್ತದೆ, ಹೋಗಲಿಲ್ಲ.
ಹಾಂ. ಹಾಂ.
ಹೌದು.
ಹ್ಮ್.
ನಿಮ್ಮ ಅಪ್ಪ ಅಮ್ಮ ಎಲ್ಲ ಇಲ್ಲಿ ಬಂದು ಎಷ್ಟು ದಿನ ಆಯ್ತು?
ಇವತ್ತಿಗೆ 10 ದಿವಸ ಆಯ್ತು ಅವ್ರು ಬಂದು. ಅವನು ನನ್ನ ತಮ್ಮ ಬಿದ್ದು ಪೆಟ್ಟಾಗಿತ್ತು, ಆ ದಿವಸನೇ ಬಂದಿದ್ರು ಅವರು. ಮತ್ತೆ ಆ ದಿವಸದಿಂದ ಹೋಗಲಿಲ್ಲ, ಇಲ್ಲೇ ಇದ್ರು ಅವರು.
ಯಾವ ವಾರ ಬಂದರು?
ಬುಧವಾರ ದಿವಸ ಬಂದಿದ್ರು, ಇವತ್ತಿಗೆ 10 ದಿವಸ ಆಯಿತು.
ಆಮೇಲೆ ಹೋಗ್ಲಿಲ್ಲ.
ಇಲ್ಲ, ಹೋಗಲಿಲ್ಲ.
ಯಾವಾಗ ಅಲ್ಲಿ ನೀವು ಹೋಗ್ಲಿಕ್ಕೆ ಅಂತ ಇವರು ಹೇಗೆ ಯಾವಾಗ ಹೋಗ್ಬೋದು ಅಂತ ಹೇಳಿದಾರಂತೆ ಏನು ಪೊಲೀಸರು?
ಹೇಳಿ ಗೊತ್ತಿಲ್ಲ, ಯಾವಾಗ ಹೇಳ್ತಾರೋ ಗೊತ್ತಿಲ್ಲ.
ಹ್ಞೂ.
ಹಾಂ.
ಹ್ಞೂ.
ಅಂದ್ರೆ ಇವರು ಹೋಗುವಾಗ ಬೇಡ ಅಂತ ಹೇಳಿದ್ರು ಪೊಲೀಸರು ಹೇಗೆ?
ಹೌದು, ಬೇಡ ಅಂತ ಹೇಳಿದರು, ಹೋಗಬೇಡಿ ಅಲ್ಲಿ ಬರಬೇಡಿ ಅಂತ ಹೇಳಿದ್ರು.
ಹೆಸರು ಹೇಳಿ.
ಮಾಲತಿ.
ನಿಮಗೆ ಕಿರುಕುಳ ಕೊಡ್ತಾರೆ ಅಂತ ಭಯ ಇದೆಯಾ? ಅಂದ್ರೆ ಪೊಲೀಸರು ಏನಾದರೂ ತೊಂದರೆ ಕೊಡ್ತಾರೆ ಅಂತ ಹೇಳಿ ಸ್ವಲ್ಪ.
ಇಲ್ಲೇನು ಭಯ ಇಲ್ಲ,
ನಿಮ್ಗಲ್ಲ ಬರಬೇಕು ಅಂತ ಸ್ಟೇಷನಲ್ಲಿ ಅಪ್ಪನಿಗೆ
ಅಲ್ಲಿ ಹೋಗಿ ಭಯ ಆಗ್ತದೆ ಮಾರ್ರೆ, ಬಿಡ್ಬೇಕಂತ ಕೇಳ್ಕೊಳ್ಳೋದು ನಾವು.
ಏನು ತಪ್ಪು ಇಲ್ಲಲ್ಲ ಅಪ್ಪನಿಗೆ?
ಅಪ್ಪಂದೇನು ತಪ್ಪಿಲ್ಲ, ಅವ್ರು ಇಲ್ಲೇ ಇದ್ದೀರ, ಅವ್ರಿಗೆ ಅಲ್ಲಿ ಏನಾಗಿದೆ ಏನಂತ ಅವರಿಗೆ ಗೊತ್ತೇ ಇಲ್ಲ. ಆಗೋಕ್ಕೋಗಿ ಅವ್ರದ್ದೇನು ತಪ್ಪುಂಟು, ಏನು ತಪ್ಪಿಲ್ಲ. ಆಗೋಕ್ಕೋಗಿ ಅವ್ರನ್ನ ಬಿಡ್ಬೇಕಂತ ನಾವು ಕೇಳ್ಕೊಳ್ಳೋದು.
ಕಿರಿಕಿರಿ ಮಾಡಬಾರ್ದಲ್ಲ, ಆಗಾಗ
ಹೌದು, ಕಿರಿಕಿರಿ ಮಾಡಬಾರ್ದು. ಬೆಳಿಗ್ಗೆ ಊಟ ಸಹ ಮಾಡಿಲ್ಲ ಅವರು, ಒಂದು ಲೋಟ ಕಾಫಿ ಸಹ ಕುಡ್ದಿಲ್ಲ ಬೆಳಿಗ್ಗೆ.
ಆಗಾಗ ಕರ್ಕೊಂಡು ಹೋಗ್ಬಾರ್ದು ಅಲ್ವಾ?
ಹೌದು ಹೌದು.
ತುಂಬಾ ಫೋರ್ಸ್ ಮಾಡಿದ್ರಾ?
ಈಗ ಎಷ್ಟೊತ್ತು ನೀವು ರೆಡಿ ಮಾಡೋದು, ಬೇಗ ರೆಡಿ ಮಾಡಿ ಬೇಗ ಹೋಗಬೇಕು, ಬೇಗ ಬನ್ನಿ ಅಂತ ಹೇಳಿದರು.
ನಿನ್ನೆ ಹೇಳಿದಾರ ಅಂದ್ರು ನಾಳೆ ಬರ್ಬೇಕಂತ? ಇಲ್ಲ, ಇವತ್ತೇ ಬಂದದ್ದು.
ಇಲ್ಲ, ಹೌದು, ಇವತ್ತೇ ಬಂದಿದ್ದು.
ಹ್ಞೂ. ಈಗ ನಿಮ್ಮ ತಂದೆಯನ್ನು ಕರ್ಕೊಂಡು ಹೋಗಿದ್ದಾರೆ, ಏನು ಹೇಳ್ತೀರಿ?
ಹಾಂ.
ಅವ್ರನ್ನ ಬೇಗ ಬಿಡಬೇಕು ಅಂತ ಹೇಳಿ.
ಹೌದು ಸರ್.
ಅದು ನಡು ಇವರು ನೋಡಿ ಹೇಳಿ. ಹಾಂ.
ಅವ್ರನ್ನ ಒಂದು ಬೇಗ ಬಿಟ್ಟಿದ್ರೆ ಒಳ್ಳೇದಿತ್ತು ಸರ್. ಅಂದರೆ ನಮಗೆ ಗೊತ್ತಿಲ್ಲದೆ ಅವ್ರು ಬಂದು ಕರ್ಕೊಂಡು ಹೋಗಿದ್ದಾರೆ. ಅಂದರೆ ಗೊತ್ತಿತ್ತು ಬೆಳಿಗ್ಗೆ, ಏನು ವಿಷಯ ಏನಂತ ಗೊತ್ತಿಲ್ಲ, ಹಂಗೆ ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ. ಹ್ಞೂ.
ಅವ್ರು ಬೇಗ ಬಿಡ್ಬೇಕು ಸರ್, ನಮಗೆ ಅಂದರೆ ಹೆದರಿಕೆ ಆಗಿದೆ, ಎಂತ ಪ್ರಾಬ್ಲಮ್ ಆಗ್ತದೆ ಅಂತ.
ಹ್ಞೂ. ಹ್ಞೂ.
ಸ್ವಲ್ಪ ಬಿಡಬೇಕಂತ ಬೇಗ.
ಅಲ್ಲಿ ನಿಮ್ಮ ಮನೆಯಲ್ಲಿ ಇದೆಲ್ಲ ಆಯ್ತಲ್ಲ, ನಕ್ಸಲರು ಪೊಲೀಸರು ಅದೆಲ್ಲ ಗೊತ್ತದು ಏನಾಯ್ತು ಹೇಳಿ.
ಹೌದು ಸರ್. ಸರ್ ನಮಗೆ ಅಷ್ಟು ಗೊತ್ತಿಲ್ಲ, ನಾನು ಅಂದರೆ ಇಲ್ಲೇ ಇದ್ದೆ.
ಹ್ಞೂ.
ಅಂದರೆ ನ್ಯೂಸೆಲ್ಲ ನೋಡಿ ಗೊತ್ತು, ಅವರೆಲ್ಲ ಹೇಳಿ ಸ್ವಲ್ಪ ಸ್ವಲ್ಪ ಹಾಗೆ ಅಷ್ಟೆ.
ಹ್ಞೂ. ಹ್ಞೂ. ನೀವು ಇಲ್ಲಿ ಯಾಕೆ ಬಂದದ್ದು ಫ್ಯಾಮಿಲಿ?
ಅಂದರೆ ಇವ್ರು ಅಮ್ಮನವರು ನನ್ನ ನೋಡ್ಕೊಳ್ಲಿಕ್ಕೆ ಅಂತ ಬಂದಿದ್ದು.
ಹಾಂ.
ಅಂದರೆ ಮತ್ತೆ ಹೋಗುವಾಗ ಅದು ಫೈರಿಂಗ್ ಎಲ್ಲ ಆಗಿದೆ ಅಂತ ಹೇಳಿದ್ದಾರೆ, ಮತ್ತೆ ಅವ್ರು ಹೋಗ್ಲಿಕ್ಕೆ ಬಿಡಲಿಲ್ಲ ಅಂತ. ಹಾಗಾಗಿ ಮತ್ತೆ ಇಲ್ಲೇ ಸ್ಟೇ ಮಾಡಿದರು ಅವರು.
ಇಲ್ಲಿ ಯಾಕೆ ಬಂದಿದ್ರು? ನಿಮ್ಗೆ ಏನಾಗಿತ್ತು?
ಅದು ಪೆಟ್ಟಾಗಿತ್ತು ಸರ್, ಅದು ಮರದಿಂದ ಬಿದ್ದು ಪೆಟ್ಟಾಗಿತ್ತು.
ಎಷ್ಟು ಸಮಯದ ಹಿಂದೆ?
ಲೈನ್ ಕಡಿ ಹೋದ ಬುಧವಾರ ಸರ್ ಅದು, ಅಂದರೆ ಹೋದ ಬುಧವಾರ.
ಬುಧವಾರ ಬಿದ್ದಿದೆ.
ಹಾಂ ಸರ್. ಆವಾಗ ಬಂದಿದ್ದರು ಅವರು, ಮತ್ತೆ ಹೋಗಲಿಲ್ಲ, ಇಲ್ಲೇ ಇದ್ದರು. ಮೊನ್ನೆ ಸರ್ ಅದು ನಾನಿಲ್ಲೇ ಲೈನ್ ಕಡಿಲಿಕ್ಕೆಲ್ಲ ಹೋಗ್ತೇನೆ ಸರ್, ಲೋಕಲ್.
ನೀವೇನು ಕೆಲಸ ಮಾಡಿದ್ರಿ?
ನೀವಲ್ಲಿ ಮನೆಗೆ ಹೋಗ್ತಾ ಇರ್ಲಿಲ್ವಾ?
ಇಲ್ಲ ಸರ್, ಅಂದರೆ ನಾನು ಹೋಗ್ತಿದ್ದೆ ಅಪರೂಪಕ್ಕೆ ಒಂದ್ಸರ್ತಿ ಸರ್, ಇಲ್ಲೇ ಜಾಸ್ತಿ ಇರ್ತಿದ್ದೆ.
ಅಕ್ಕಪಕ್ಕದ ಮನೆಯವರೆಲ್ಲ ಇರಲಿಲ್ಲ ಅವತ್ತು? ಎಲ್ಲಿ ಹೋಗಿದ್ರು?
ಇಲ್ಲ ಸರ್, ಅವರು ಎಲ್ಲ ಕೆಲಸಕ್ಕೆ ಬರ್ತಾರೆ, ಅಂದರೆ ಜಾಸ್ತಿ ಯಾರು ಇರುವುದಿಲ್ಲ ಅಲ್ಲಿ ಬೆಳಿಗ್ಗೆ ಹೊತ್ತು, ಅಂದರೆ ಎಲ್ಲರೂ ಕೆಲಸಕ್ಕೆ ಬರ್ತಾರೆ, ಹಾಗಾಗಿ ಯಾರು ಇರಲಿಲ್ಲ ಅವರು.
ಹ್ಞೂ ಹ್ಞೂ.
ಈಗ ಸೋಮವಾರ ಎನ್ಕೌಂಟರ್ ಆದ ನಂತರ ಇಲ್ಲಿಗೆ NF ಅವ್ರು ಬಂದಿದ್ದಾರಾ ನಿಮ್ಮ ಮನೆಗೆಲ್ಲ ಇಲ್ಲಿಗೆ?
ಇಲ್ಲಿಗೆ ಬರಲಿಲ್ಲ ಸರ್, ಅಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಅಲ್ಲ, ಇಲ್ಲಿ ಎನ್ಕ್ವೈರಿ ಮಾಡಲಿಕ್ಕೆ, ಮಾತಾಡಲಿಕ್ಕೆ, ಹೇಳಲಿಕ್ಕೆ ಬಂದಿದ್ದಾರೆ?
ಇಲ್ಲಿ ಬರಲಿಲ್ಲ ಸರ್.
ಇವತ್ತೇ ಬಂದದ್ದು ಹಾಗಾದ್ರೆ?
ಹಾಂ ಹೌದು.
ಏನು ಸೀದಾ ಡೈರೆಕ್ಟ್ ಒಳಗೆ ಬಂದು ನುಗ್ಗಿದ್ರಾ?
ಕರ್ಕೊಂಡು ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತೇವೆ ಅಂತ ಕರ್ಕೊಂಡು ಹೋಗಿದ್ರು.
ಎಲ್ಲಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ರಿ?
ಎಲ್ಲಿಗಂತ ಹೇಳಲಿಲ್ಲ ಸರ್, ಬನ್ನಿ ರೆಡಿಯಾಗಿ ಬನ್ನಿ ನಮ್ಮ ಜೊತೆ ಅಂತ ಹೇಳಿ.
ಯಾರು, ANFನವರ ಅಥವಾ ಪೊಲೀಸರು?
ಪೊಲೀಸ್ ಅವರು ಅನ್ಸ.
ಹೆಬ್ರಿ ಪೊಲೀಸ್.
ಹಾಂ, ಆಗಿರ್ಬೇಕನ್ಸ.
ಆದರೆ ಯೂನಿಫಾರ್ಮ್ ಇತ್ತಾ ಅಥವಾ
ಹಾಂ, ಯೂನಿಫಾರ್ಮ್ ಇತ್ತು ಸರ್.
ನೀವು ಕೇಳಲಿಲ್ವ ಎಲ್ಲಿಗೆ ಅಂತೆಲ್ಲ?
ಓ, ಕೇಳಲಿಲ್ಲ ಸರ್, ಅವರು ಸಡನ್ಲಿ ಬಂದು ಕರ್ಕೊಂಡು ಹೋದ್ರು, ಹಾಗಾಗಿ ಗೊತ್ತಾಗಿಲ್ಲ ನಮಗೆ.
ಹ್ಞೂ ಹ್ಞೂ. ಈಗ ನಿಮ್ಮ ಬಿಡಬೇಕು ಅಂತ ಒತ್ತಾಯ
ಈಗ ನಿಮ್ಮ
ಹಾಂ, ಬಿಡ್ಬೇಕು ಸರ್.
ಮಾಡಿ.
ಅವರು ಎಂತ ಮತ್ತೆ ಪ್ರಾಬ್ಲಮ್ ಎಂತ, ನಮ್ದು ಅಪ್ಪಂದು ಎಂತ ಕೂಡ ತಪ್ಪಿಲ್ಲಲ್ಲ ಸರ್. ಸಡನ್ಲಿ ಬಂದು ಕರ್ಕೊಂಡು ಹೋದ್ರೆ ನಮಗೂ ಸರ್ ಭಯ ಆಗ್ತದೆ, ಹಾಗಾಗಿ ಬಿಡಬೇಕಂತ ನಾವು.
ಎಷ್ಟು ಸರ್ ಎಕ್ಸಾಕ್ಟ್ ಬಂದದ್ದು?
ಬೆಳಿಗ್ಗೆ ಸರ್ 7 ಗಂಟೆ ಆಗಿರ್ಬೋದು ಸರ್.
ನಿಮ್ಮ ಹೆಸರು?
ರಾಕೇಶ್ ಅಂತ.
ಬನ್ನಿ.